ಪ್ರಶ್ನೆ: ಕರ್ನಾಟಕದ ಕರಾವಳಿಯನ್ನು ಸಾಮಾನ್ಯವಾಗಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಉತ್ತರ: ಕೆನರಾ ಕರಾವಳಿ, ಕ್ಯಾನರಾ ಕೋಸ್ಟ್. ಪ್ರಶ್ನೆ: ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ಉತ್ತರ: ನವಮಂಗಳೂರು ಬಂದರು, ನ್ಯೂ ಮಂಗಳೂರು ಪೋರ್ಟ್. ಪ್ರಶ್ನೆ: ಉಡುಪಿ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಕಡಲತೀರ ಯಾವುದು? ಉತ್ತರ: ಮಲ್ಪೆ ಕಡಲತೀರ, ಮಲ್ಪೆ ಬೀಚ್. ಪ್ರಶ್ನೆ: ಗೋಕರ್ಣ ಯಾವ ಜಿಲ್ಲೆಯಲ್ಲಿದೆ ಮತ್ತು ಅದು ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಉತ್ತರ: ಉತ್ತರ ಕನ್ನಡ ಜಿಲ್ಲೆ, ಹಿಂದೂ ತೀರ್ಥಯಾತ್ರಾ ಕೇಂದ್ರ ಮತ್ತು ಕಡಲತೀರಗಳಿಗೆ, ಪ್ರಮುಖವಾಗಿ ಓಂ ಬೀಚ್. ಪ್ರಶ್ನೆ: ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಉತ್ತರ: ಆಗುಂಬೆ, ಆಗುಂಬೆ. ಪ್ರಶ್ನೆ: ಮಂಗಳೂರು ಯಾವ ನದಿಯ ದಡದಲ್ಲಿದೆ? ಉತ್ತರ: ನೇತ್ರಾವತಿ ಮತ್ತು ಗುರುಪುರ ನದಿಗಳ ಸಂಗಮದಲ್ಲಿ, ನೇತ್ರಾವತಿ ಆಂಡ್ ಗುರುಪುರ ರಿವರ್ಸ್. ಪ್ರಶ್ನೆ: ಮುರುಡೇಶ್ವರದಲ್ಲಿರುವ ಪ್ರಸಿದ್ಧ ಶಿವನ ಪ್ರತಿಮೆಯ ಎತ್ತರ ಎಷ್ಟು? ಉತ್ತರ: 123 ಅಡಿ 37 ಮೀಟರ್. ಪ್ರಶ್ನೆ: ಕರ್ನಾಟಕ ಕರಾವಳಿಯ ಪ್ರಮುಖ ವಾಣಿಜ್ಯ ಬೆಳೆ ಯಾವುದು? ಉತ್ತರ: ತೆಂಗು. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ.